ಎಲ್ಲ ಗೌರವಾನ್ವಿತ ಮಾಧ್ಯಮದ ಮಿತ್ರರೇ, ಇವತ್ತು ಬಹುಜನ್ ಸಮಾಜ ಪಾರ್ಟಿ ಬೀದರ್ ಜಿಲ್ಲಾ ಘಟಕದ ಒಂದು ಸಭೆ ಇದೆ. ಇದರ ಜೊತೆಗೆ ನಿನ್ನೆ ಫೆಬ್ರವರಿ 1ರಂದು ಕೇಂದ್ರ ಸರ್ಕಾರದ ವಿತ್ತ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು 9ನೇ ಬಾರಿಗೆ ಕೇಂದ್ರದ ಬಜೆಟನ್ನು ಮಂಡಿಸಿದ್ದಾರೆ. ಸೊ ಈ ಬಜೆಟ್ನ ಕುರಿತು ಕೆಲವು ವಿಚಾರಗಳನ್ನು ಮಾಧ್ಯಮದ ಗೆಳೆಯರ ಜೊತೆ ಹಂಚ್ಕೊಳ್ಬೇಕಂತ ಹೇಳಿ ಇವತ್ತಿಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಒಟ್ಟು ಬಜೆಟ್ನ ಮೊತ್ತ ಸುಮಾರು 53 ಲಕ್ಷ ಕೋಟಿ 47,000 ಕೋಟಿ ಇದೆ. 53,47,000 ಕೋಟಿ ರೂಪಾಯಿಗಳ ಬಜೆಟನ್ನು ಮಂಡಿಸಿದ್ದಾರೆ. ಸೊ ಇಷ್ಟು ದೊಡ್ಡ ಬಜೆಟನ್ನು ಮಂಡಿಸಿ ಮಾನ್ಯ ಪ್ರಧಾನಿಯವರು ಮಾತಾಡಿರೋಂಥದ್ದೇನು ಅಂದರೆ, ಇದು ವಿಕಸಿತ ಭಾರತಕ್ಕೆ ಪೂರಕವಾದಂಥ ಬಜೆಟ್ ಅಂತ ಹೇಳ್ತಾರೆ. ಇವರ ದೃಷ್ಟಿನಲ್ಲಿ ವಿಕಸಿತ ಭಾರತ ಅಂತಂದರೆ ಕೇವಲ ಕಾರ್ಪೊರೇಟ್ ವಲಯ ಮತ್ತು ಉದ್ಯಮಿಗಳಿಗೆ ಅತಿ ಹೆಚ್ಚಿನ ಲಾಭ ತಂದುಕೊಡ್ತಕ್ಕಂಥ ಏನು ಬಜೆಟ್ ಇದೆ, ಅದನ್ನೇ ವಿಕಸಿತ ಭಾರತ ಬಜೆಟ್ ಅಂತ ಮಾತಾಡ್ತಾ ಇದ್ದಾರೆ. ಈ ಕಳೆದ 5 ವರ್ಷಗಳಿಂದ ಈ ದೇಶದ ಉದ್ಯಮಿಗಳು, ಕಾರ್ಪೊರೇಟ್ ಸೆಕ್ಟರ್ ಸುಮಾರು 180% ಲಾಭ ಗಳಿಸಿವೆ. ಅಂದರೆ ಕಾರ್ಪೊರೇಟ್ ವಲಯಕ್ಕೆ ಸಂಬಂಧಪಟ್ಟಂಥ ಯೋಜನೆಗಳನ್ನು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ರೂಪಿಸೋದ್ರ ಮುಖಾಂತರ ಉದ್ಯಮಿಗಳಿಗೆ ಅನುಕೂಲವನ್ನು ಮಾಡಿಕೊಡ್ತಾ ಇದೆಯೇ ಹೊರತು ಈ ದೇಶದ ರೈತರು, ಈ ದೇಶದ ಕಾರ್ಮಿಕರು, ಈ ದೇಶದ ನಿರುದ್ಯೋಗಿ ಯುವಜನರು ಮತ್ತು ಈ ದೇಶದ ಹಿಂದುಳಿದ ಜಾತಿಗಳು ಮತ್ತು SC STಗಳನ್ನು ಸಂಪೂರ್ಣವಾಗಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಬಜೆಟ್ ಕಡೆಗಣಿಸ್ತಾ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಮುಖ್ಯವಾಗಿ ನಾವು ಅಧಿಕಾರಕ್ಕೆ ಬಂದರೆ ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೀವಿ ಅಂತೇಳಿ 2014ರಿಂದನೂ ನಿರಂತರವಾಗಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದು ಕೇವಲ ಬಾಯಿ ಮಾತಿನ ಹೇಳಿಕೆ ಆಗಿದೆ ಅಷ್ಟೇ. ಆದರೆ ವಾಸ್ತವವಾಗಿ ಈ ದೇಶದಲ್ಲಿ ರೈತರ ಬೆನ್ನೆಲುಬನ್ನು ಮುರಿತಾ ಇರ್ತಕ್ಕಂಥ ಬಜೆಟನ್ನು ನಾವು ನೋಡ್ತೀವಿ. ಯಾಕೆ ಅಂತೇಳಿದರೆ, ಕಳೆದ ವರ್ಷ ಏನು ಕೃಷಿಗೆ ಅನುದಾನ ಒದಗಿಸಿದ್ರು, ಸುಮಾರು 1,71,000 ಕೋಟಿ ರೂಪಾಯಿಗಳನ್ನು ಕೃಷಿ ವಲಯಕ್ಕೆ 2025-26ನೇ ಸಾಲಿನ ಬಜೆಟ್ನಲ್ಲಿ ಅನುದಾನ ಒದಗಿಸಿದರು. ಈಗ ರೈತರ ಪರವಾಗಿ ಇದೀವಿ ನಾವು ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀವಿ ಅನ್ನೋದಾದರೆ ಕೃಷಿ ಬಜೆಟನ್ನು 1,71,000 ಕೋಟಿಗಿನ್ನ ಜಾಸ್ತಿ ಮಾಡಬೇಕಾಗಿತ್ತು. ಆದರೆ 2026-27ನೇ ಸಾಲಿನ ಬಜೆಟ್ನಲ್ಲಿ ಕೃಷಿ ವಲಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೇವಲ 1,62,000 ಕೋಟಿ ಮಾತ್ರ. ಅಂದರೆ ಸುಮಾರು 10,000 ಕೋಟಿ ರೂಪಾಯಿಗಳನ್ನು ಈ ವರ್ಷ ಕೃಷಿ ವಲಯಕ್ಕೆ ಕಡಿಮೆ ಮಾಡಿದ್ದಾರೆ. ಬಜೆಟನ್ನು ಕಡಿಮೆ ಮಾಡಿ ನಾವು ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೀವಿ ಅಂತಕ್ಕಂಥದ್ದು ಎಷ್ಟು ಹಾಸ್ಯಾಸ್ಪದ ಅನ್ನೋ ಅಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸ್ಬೋದು. ಅಂದರೆ ಈ ಬಜೆಟ್ ರೈತರ ವಿರೋಧಿ ಬಜೆಟ್ ಆಗಿದೆ. ಇನ್ನು ನಾವು ಗಮನಿಸಿದಾಗೆ ಈ ದೇಶದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳು, SC STಗಳು, OBCಗಳು ಇವ್ರನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಗೆ ಹೆಚ್ಚಿನ ಹಣವನ್ನು ಕೊಡಬೇಕು. ಆದರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರತಿ ವರ್ಷ ಸಮಾಜ ಕಲ್ಯಾಣ ಇಲಾಖೆಗೆ ಕೊಡ್ತಾ ಇರ್ತಕ್ಕಂಥ ಬಜೆಟನ್ನು ಕಡಿಮೆ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಈ ವರ್ಷ ಹಂಚಿಕೆ ಮಾಡಿರ್ತಕ್ಕಂಥದ್ದು ಕೇವಲ 62,362 ಕೋಟಿ ಮಾತ್ರ. ಹಿಂದುಳಿದ ಜಾತಿಗಳು ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 52% ಇದ್ದಾರೆ. SC STಗಳು ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 30% ಇದ್ದಾರೆ. ಅಂದರೆ 85%ಗಿನ್ನ ಜಾಸ್ತಿ ಇರ್ತಕ್ಕಂಥ ಹಿಂದುಳಿದ ಜಾತಿಗಳು ಮತ್ತು SC STಗಳ ಯೋಜನೆಗಳನ್ನು, ಅವ್ರನ್ನ ಅಭಿವೃದ್ಧಿ ಮಾಡಲಿಕ್ಕೆ ಇರ್ತಕ್ಕಂಥ ಯೋಜನೆಗಳಿಗೆ ಕೊಟ್ಟಿರ್ತಕ್ಕಂಥ ಹಣ ಕೇವಲ 62,362 ಕೋಟಿ. ಕಳೆದ ವರ್ಷದ ಬಜೆಟ್ಗಿಂತ ಸುಮಾರು 9,000 ಕೋಟಿ ಹಣವನ್ನು ಕಡಿತ ಮಾಡಿದ್ದಾರೆ. ಅಂದರೆ ಅರ್ಥ ಏನಂತಂದರೆ, ಇವರು ನಾವು ಬಡವರ ಪರ ಅಂತ ಹೇಳ್ತಾರೆ. ಆದರೆ ಬಡವರು ಹೆಚ್ಚಾಗಿರ್ತಕ್ಕಂಥ SC ST ಹಿಂದುಳಿದ ಜಾತಿಗಳು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥ ಇಲಾಖೆಗೆ ಯೋಜನೆಯ ಅನುದಾನವನ್ನು ಕಡಿಮೆ ಮಾಡಿದ್ದಾರೆ. ಸುಮಾರು 9,000 ಕೋಟಿ ಹಣವನ್ನು ಕಡಿತ ಮಾಡಿರೋದ್ರಿಂದ ಈ ಬಾರಿ SC, ST, OBC ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗೆ ಕೊರತೆ ಉಂಟಾಗುತ್ತೆ. ಸ್ಕಾಲರ್ಶಿಪ್ ಹಣವನ್ನು ಕಡಿತ ಮಾಡಿದ್ದಾರೆ. ಒಂದು ಕಡೆ ಕೃಷಿ ಬಜೆಟ್ಗೆ ಸುಮಾರು 10,000 ಕೋಟಿ ಹಣವನ್ನು ಕಡಿಮೆ ಮಾಡಿದ್ದಾರೆ. ಇನ್ನೊಂದು ಕಡೆ ಸಮಾಜ ಕಲ್ಯಾಣ ಇಲಾಖೆಗೆ 9,000 ಕೋಟಿ ಅನುದಾನವನ್ನು ಕಡಿಮೆ ಮಾಡೋದ್ರ ಮುಖಾಂತರ SC ST ಮತ್ತು OBCಗಳ ಏಳಿಗೆಯ ವಿರುದ್ಧವಾದಂಥ ಒಂದು ಬಜೆಟನ್ನು ಮಂಡಿಸಿದ್ದಾರೆ.
ಇನ್ನು ಯಾವಾಗಲೂ ದೇಶ ಅಭಿವೃದ್ಧಿ ಆಗಬೇಕಂತಂದರೆ ಶಿಕ್ಷಣ ವಲಯಕ್ಕೆ ಅತಿ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತ. ಅಮೇರಿಕಾದಂಥ ಮುಂದುವರೆದ ದೇಶಗಳು ತಮ್ಮ ಬಜೆಟ್ನ ಶೇಕಡ 10ಕ್ಕಿಂತ ಹೆಚ್ಚು, 10ರಿಂದ 12%ಗಿಂತ ಜಾಸ್ತಿ ಹಣವನ್ನು GDPಯ ಏನು GDPಗಿಂತ, GDPಯ ಒಟ್ಟು ಮೊತ್ತದಲ್ಲಿ 10ರಿಂದ 12% ಖರ್ಚು ಮಾಡ್ತಾರೆ. ಭಾರತ ಕೂಡ ಒಂದು ಕ್ರೈಟೀರಿಯಾ, ನಾವು 5ರಿಂದ 6% ಶಿಕ್ಷಣದ ಅಭಿವೃದ್ಧಿಗೆ ಹಣ ಬಳಸ್ತೇವೆ ಅಂತ ಮಾತಾಡ್ತಾರೆ. ಆದರೆ ಈ ಬಜೆಟ್ನಲ್ಲಿ ಶಿಕ್ಷಣ ಏನು ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೇವಲ 2.7% ಮಾತ್ರ. 6%ಲ್ಲಿ ನಾವು ವಿದ್ಯಾರ್ಥಿಗಳನ್ನು, ಯುವಜನರನ್ನು ಅಭಿವೃದ್ಧಿ ಮಾಡ್ತೀವಿ, ಶೈಕ್ಷಣಿಕ ವಲಯವನ್ನು ಉನ್ನತ ಮಟ್ಟಕ್ಕೆ ಏರಿಸ್ತೀವಿ ಅಂತ ಮಾತಾಡೋಂಥದ್ದು. ಆದರೆ ಇಲ್ಲಿ GDPಯ ಕೇವಲ 2.5% ಮಾತ್ರ, 7% ಮಾತ್ರ ಇವತ್ತು ಶಿಕ್ಷಣಕ್ಕೆ ಹಣ ಕೊಟ್ಟಿದ್ದಾರೆ. ಆದರೆ ಈ ಒಟ್ಟು ಮೊತ್ತ 1,39,000 ಕೋಟಿ ಹಣವನ್ನು ನಾವು ಶಿಕ್ಷಣ ವಲಯಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ದೇಶದ ಒಟ್ಟಾರೆ ಶಿಕ್ಷಣ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದ ಕೊಡುಗೆ ಎಷ್ಟಪ್ಪ ಅಂದರೆ 0.5% ಮಾತ್ರ. ಉಳಿದಂಥ ಎಲ್ಲ ಹೊಣೆ ರಾಜ್ಯ ಸರ್ಕಾರಗಳ ಮೇಲೆ ಬಿದ್ದಿದೆ. ಅಂದರೆ ಈ ದೇಶದ ವಿದ್ಯಾರ್ಥಿಗಳು, ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಹಿಂದುಳಿದ ಜಾತಿಗಳು, ಬಡವರ ಮಕ್ಕಳು ಉತ್ತಮವಾದಂಥ ಶಿಕ್ಷಣ ವ್ಯವಸ್ಥೆಯನ್ನು ಪಡ್ಕೊಳ್ತಕ್ಕಂಥದ್ದು ಈ ಕೇಂದ್ರ ಸರ್ಕಾರಕ್ಕೆ, ಅದರಲ್ಲೂ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ಈ ಬಜೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಅತ್ಯಂತ ಕಡಿಮೆ ಅನುದಾನ ಇದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಆರೋಗ್ಯ ಕ್ಷೇತ್ರ ಬಹಳ ದೊಡ್ಡದು. ಈ ದೇಶದಲ್ಲಿ ಹಿಂದುಳಿದ ಜಾತಿಗಳು, ಬಡವರು ಡಿಪೆಂಡ್ ಆಗಿರ್ತಕ್ಕಂಥದ್ದು ಸರ್ಕಾರಿ ಆರೋಗ್ಯ ವಲಯವನ್ನು ಇವತ್ತೇನು ಅವರು ಅವಲಂಬಿಸಿದ್ದಾರೆ. ಆದರೆ ಆರೋಗ್ಯ ಕ್ಷೇತ್ರಕ್ಕೆ ಮುಂದುವರೆದ ದೇಶಗಳು 14%ವರೆಗೆ ಖರ್ಚು ಮಾಡ್ತವೆ. 10ರಿಂದ 14%ವರೆಗೆ ಆರೋಗ್ಯ ಕ್ಷೇತ್ರಕ್ಕೆ ಹಣ ಖರ್ಚು ಮಾಡ್ತವೆ ತಮ್ಮ GDPನಲ್ಲಿ. ಆದರೆ ಭಾರತದ ಸರ್ಕಾರ, ಕೇಂದ್ರ ಸರ್ಕಾರ ಈ ಬಾರಿ ಏನು ಆರೋಗ್ಯ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಹಣ ಇದೆಯಲ್ಲ, ಅದು ಕೇವಲ 1.8% ಮಾತ್ರ. ಅಂದರೆ not even 2%. ಅಂದರೆ ಈ ದೇಶದ ಜನಸಾಮಾನ್ಯರು, ಬಡವರು ಡಿಪೆಂಡ್ ಆಗಿರ್ತಕ್ಕಂಥ ಆರೋಗ್ಯ ಕ್ಷೇತ್ರಕ್ಕೆ ಅದನ್ನು ಉನ್ನತೀಕರಣ ಮಾಡಿ ಉತ್ತಮವಾದಂಥ ಆರೋಗ್ಯ ವ್ಯವಸ್ಥೆಯನ್ನು ಕಲ್ಪಿಸ್ಬೇಕಂತಕ್ಕಂಥ ಯಾವ ಕಾಳಜಿನೂ ಇಲ್ಲ, ಬರೀ ಘೋಷಣೆಗಳಿದೆ. ಈ ಬಜೆಟ್ನಲ್ಲಿ 3 ಹೊಸದಾಗಿ ಏಮ್ಸ್ಗಳನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ.
ಏಮ್ಸು ದಕ್ಷಿಣ ಭಾರತಕ್ಕೆ ಇಲ್ಲವೇ ಇಲ್ಲ. ಕರ್ನಾಟಕದಲ್ಲಿ ರಾಯಚೂರಲ್ಲಿ ಏಮ್ಸ್ ಬರಬೇಕಂತೇಳಿ ಹತ್ತಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಹಾಗೆ ಕೇರಳದಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಈಗ ಘೋಷಣೆ ಮಾಡಿರ್ತಕ್ಕಂಥ ಏಮ್ಸ್ ಹಾಸ್ಪಿಟ್ಲ್ಗಳು ಉತ್ತರ ಭಾರತಕ್ಕೆ ಸೀಮಿತ ಆಗಿದೆ. ಸೊ 1,04,599 ಕೋಟಿ ರೂಪಾಯಿಗಳನ್ನು ಆರೋಗ್ಯ ವಲಯಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೂ, ಈ ಬಜೆಟ್ನಲ್ಲಿ ಒಟ್ಟು GDPಯ ಕೇವಲ 1.8% ಮಾತ್ರ ಕೊಡುಗೆ ಕೊಟ್ಟಂಗಿದೆ ಆರೋಗ್ಯ ಕ್ಷೇತ್ರಕ್ಕೆ. ಆದರೆ ವಾಸ್ತವ ಏನಂತಂದರೆ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ 1,04,000 ಕೋಟಿಯನ್ನು ಒಳಗೊಂಡಂತೆ ಇಡೀ ದೇಶಕ್ಕೆ ರಾಜ್ಯದ ಪಾಲನ್ನು ತೆಗೆದ್ರೆ 0.3 to 4% ಮಾತ್ರ, not even 1% ಕೇಂದ್ರ ಸರ್ಕಾರ ಆರೋಗ್ಯ ವಲಯಕ್ಕೆ ಖರ್ಚು ಮಾಡ್ತಾ ಇರೋದು. ಉಳಿದಂಥ ಹೊರೆಯನ್ನು ರಾಜ್ಯ ಸರ್ಕಾರಗಳು ಹೊರ್ತಾ ಇವೆ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರವನ್ನು ಸಂಪೂರ್ಣವಾಗಿ ಕೇಂದ್ರ ಬಜೆಟ್ಟು ನಿರಂತರವಾಗಿ ನಿರ್ಲಕ್ಷ್ಯ ಮಾಡ್ಕೊಂಡು ಬರ್ತಾ ಇದೆ. ಆ ಮುಖಾಂತರ ಈ ದೇಶದ ಬಡವರಿಗೆ ಉತ್ತಮವಾದಂಥ ಶಿಕ್ಷಣ ಸಿಕ್ಕಬೇಕಂತಕ್ಕಂಥ ಯಾವುದೇ ಕಾಳಜಿ ಈ ದೇಶದ ಕೇಂದ್ರ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಈ ದೃಷ್ಟಿನಲ್ಲಿ ನಾವು ನೋಡಬೇಕಾಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ನಾವು ಸಾರಿಗೆಯನ್ನು ಅಭಿವೃದ್ಧಿ ಮಾಡಿದ್ದೀವಿ, ಸಾರಿಗೆ ಎಷ್ಟು ಬಜೆಟ್ನ ಹಣ ಕೊಟ್ಟಿದ್ದೀವಿ, 5,90,000 ಕೋಟಿ ಹಣ ನಾವು ಸಾರಿಗೆ ಅಭಿವೃದ್ಧಿಗೆ ಮಾಡ್ತಾ ಇದ್ದೀವಿ ಅಂತ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹಿಂದೆ ರೈಲ್ವೆ ಬಜೆಟ್ಟು ಸಪ್ರೇಟಾಗಿ ಆಗ್ತಾ ಇತ್ತು. ಈಗ ರೈಲ್ವೆ, ರಸ್ತೆ ಸಾರಿಗೆ, ವಿಮಾನಯಾನ ಎಲ್ಲನೂ ಸೇರಿಸ್ಕೊಂಡು 5,09,000 ಕೋಟಿ ಅಂತ ಹೇಳ್ತೀರಿ. ಹೌದು, ಸಾರಿಗೆಗೆ ಅಷ್ಟು ಕೊಟ್ಟರೂ ಕೂಡ ಇವತ್ತಿನ ಜನಸಂಖ್ಯೆಗೆ ಅನುಗುಣವಾದಂಥ ಸಾರಿಗೆ ವ್ಯವಸ್ಥೆ ಏನಿದೆ, ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆಯನ್ನು ರೂಪಿಸಲಿಕ್ಕೆ ಹಣ ಸಾಲ್ತಾ ಇಲ್ಲ ಅದು. ಸೊ ಅದನ್ನು ನಾವು ಗಮನಿಸೋದಾದರೆ ಇವರು ಬರೀ ಘೋಷಣೆಗಳನ್ನ ಮಾಡ್ತಾ ಇದ್ದಾರೆ ಹೊರತು ಯಾವ ಕಾರಣಕ್ಕೂ ದೇಶ ನಿಜವಾಗ್ಲೂ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದಲ್ಲ. ದೇಶ ನಿಜವಾಗ್ಲೂ ಅಭಿವೃದ್ಧಿ ಆಗ್ತಾ ಇದೆಯಾ ಇಲ್ವಾ ಅನ್ನೋದಕ್ಕೆ ಭಾಳ ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ ಅಂತಂದರೆ, ಈಗ ಈ ಬಜೆಟ್ನ ಒಟ್ಟು ಏನು 53,47,000 ಕೋಟಿಯ ಒಟ್ಟು ಬಜೆಟ್ನ ಅನುಷ್ಠಾನ ಇದೆಯಲ್ಲ, ಅನುಷ್ಠಾನಕ್ಕೆ ಸುಮಾರು 17 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲ ಮಾಡಬೇಕಾಗಿದೆ. ಈ BJPಯವರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ಅಥವಾ ಸಿದ್ದರಾಮಯ್ಯ ಸರ್ಕಾರವನ್ನು ಟೀಕೆ ಮಾಡ್ತಾ ಇರ್ತಾರೆ, ಇವರು ಸಾಲ ಜಾಸ್ತಿ ಮಾಡ್ತಿದ್ದಾರೆ, ಸಾಲ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ. ಆದರೆ ನರೇಂದ್ರ ಮೋದಿಯವರು ಏನು ಮಾಡ್ತಿದ್ದಾರೆ? ಅವರು ಅಧಿಕಾರ ವಹಿಸ್ಕೊಳ್ಳೋಕೆ ಮೊದಲೇ ಕೇವಲ 55 ಲಕ್ಷ ಕೋಟಿ ಮಾತ್ರ ದೇಶದ ಮೇಲೆ ಸಾಲ ಇತ್ತು. ಈಗ 214 ಲಕ್ಷ ಕೋಟಿಯನ್ನು ದಾಟಿದೆ. ಸೊ ಈ ಬಜೆಟನ್ನು ಅನುಷ್ಠಾನ ಮಾಡಲಿಕ್ಕೆ ಸುಮಾರು 17 ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ಮಾಡಬೇಕಾಗಿದೆ. ಈ 17 ಲಕ್ಷ ಕೋಟಿ ಸಾಲ ಒಂದು ಕಡೆ ಆದರೆ, ಈ ಬಜೆಟ್ನ ಒಟ್ಟು ಮೊತ್ತ ಟೋಟಲ್ ಬಡ್ಡಿ ಬಜೆಟ್ನಲ್ಲಿ 20% ಬಡ್ಡಿ ಕಟ್ಟಕ್ಕೆ ಹೋಗುತ್ತೆ.
ಅಂದರೆ ಈ ದೇಶ ಅಭಿವೃದ್ಧಿ ಆಗ್ತಾ ಇದೆ ಅಂತ ಇವರು ಬಿಂಬಿಸ್ತಾ ಇದ್ದಾರೆ, ಆದರೆ ದೇಶವನ್ನು ಸಾಲದ ಕೂಪದಲ್ಲಿ ಮುಳುಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಮನಗಾಣಬೇಕಾಗಿದೆ. ಒಟ್ಟಾರೆ ಆದಾಯದ 20% ಹಣವನ್ನು ನೀವು ಬಡ್ಡಿ ಕಟ್ಟಲಿಕ್ಕೆ ಬಳಸ್ತಾ ಇದ್ದೀವಿ ಅಂತಂದರೆ, ನೀವು ಸಾಲ ಮಾಡಿದಿರಲ್ಲ, 2,14,000 ಕೋಟಿ ಹಣ ಸಾಲ ಮಾಡಿದ್ರೆ ಎಲ್ಲೋಯ್ತದು? ನಾವು ದೇಶ ಅಭಿವೃದ್ಧಿಗೆ ಬಳಸ್ಬಿಟ್ಟಿದ್ದೀವಿ, ಬಡತನ ನಿರ್ಮೂಲನೆ ಮಾಡೋಕ್ಕೆ ಬಳಸ್ಬಿಟ್ಟಿದ್ದೀವಿ, ನಿರುದ್ಯೋಗ ಹೋಗಲಾಡ್ಸೋಕೆ ಬಳಸ್ಬಿಟ್ಟಿದ್ದೀವಿ ಅಂತ ಹೇಳೋದಾದರೆ, ಇವತ್ತಿಗೂ ಕೂಡ ಭಾರತ ಅತ್ಯಂತ ಹೆಚ್ಚು ನಿರುದ್ಯೋಗಿಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ, ಯುವಕರನ್ನ ಒಳಗೊಂಡಿರ್ತಕ್ಕಂಥ ದೇಶ, ಅತ್ಯಂತ ಹೆಚ್ಚು ನಿರುದ್ಯೋಗಿಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ. ಹಾಗಿದ್ರೆ ನೀವು ಯಾವ ಪ್ರಮಾಣದ ನಿರುದ್ಯೋಗವನ್ನು ಹೋಗ್ಲಾಡಿಸಿದ್ದೀರಿ? ಇದಕ್ಕೆ ಉತ್ತರ ಕೊಡಬೇಕು ಸರ್ಕಾರ. ಇಡೀ ಬಜೆಟ್ನಲ್ಲಿ ಸರ್ಕಾರಿ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಭರ್ತಿ ಮಾಡ್ತಕ್ಕಂಥ ಯಾವ ಪ್ರಸ್ತಾಪನೂ ಇಲ್ಲ. ನಾಚಿಕೆಗೇಡಿದು ನನ್ನ ಪ್ರಕಾರ. ಇನ್ನು ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಪ್ರಮಾಣದ ಉದ್ಯೋಗ ಸೃಷ್ಟಿ ಆಗ್ತಾರೆ ಅಂತೇಳಿ ಆಗುತ್ತೆ ಅಂತೇಳಿ ಸರ್ಕಾರದ ಬಳಿ ಯಾವ ಅಂಕಿಅಂಶಗಳೇ ಇಲ್ಲ. ಅಂದರೆ ನಿರುದ್ಯೋಗಿಗಳ ಮೂಗುಗೆ ತುಪ್ಪ ಹಾಕ್ತಾ ಇದ್ದೀರ ಅಷ್ಟೇ ನೀವು. ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದಂಥ ಕ್ರಾಂತಿ ಮಾಡ್ತೀವಿ, ಇಂಡಸ್ಟ್ರಿಯಲ್ ಏರಿಯಾ ಪಕ್ಕ ಯೂನಿವರ್ಸಿಟಿ ಟೌನ್ಶಿಪ್ ಮಾಡ್ತೀವಿ 5 ಕಡೆ. ಅದೆಲ್ಲ ಮುಂದಿನ ನೆಕ್ಸ್ಟ್ ಜನ್ರೇಷನ್ಗೆ. ಈಗ ಅಲ್ಲಿ ನಿರುದ್ಯೋಗಿಗಳಿದಾರಲ್ಲ, ಅವ್ರಿಗೇನು ಮಾಡ್ತಾ ಇದ್ದೀರಿ ನೀವು? ಇದಕ್ಕೆ ಉತ್ತರ ಇಲ್ಲ. ಇನ್ನು ಬಹಳ ಮುಖ್ಯವಾಗಿ ರೈತರನ್ನ ನೀವು ಅಭಿವೃದ್ಧಿ ಮಾಡ್ತೀನಿ ಅನ್ನೋದಾದರೆ ಗೊಬ್ಬರ, ಅದ್ರ ಮೇಲೆ ಸಬ್ಸಿಡಿ ಜಾಸ್ತಿ ಮಾಡಬೇಕು. ರೈತರು ಬಳಸ್ತಕ್ಕಂಥ ಗೊಬ್ಬರದ ಮೇಲೆ ಸಬ್ಸಿಡಿ ಜಾಸ್ತಿ ಮಾಡಬೇಕು. ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗ್ತಕ್ಕಂಥ ಮಾರುಕಟ್ಟೆಯನ್ನು ನಿರ್ಮಾಣ ಮಾಡಬೇಕು. ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ. ರೈತರು ಬೆಳೆದಂಥ ಬೆಳೆಗಳನ್ನು ಸಂರಕ್ಷಣೆ ಮಾಡಬೇಕು. ಯಾಕೆ ಅಂತಂದರೆ ರೈತರು ಬೆಳೆದಂಥ ಸುಮಾರು ಒಂದು ವರ್ಷದಲ್ಲಿ ಲಕ್ಷ ಕೋಟಿಯಷ್ಟು ರೈತರು ಬೆಳೆದಂಥ ಏನು ಬೆಳೆಗಳು ನಾಶ ಆಗ್ತಾ ಇದೆ. ಆ ಬೆಳೆಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಏನು ಗೋಡನ್ಗಳು, ಶೈಥಿಲೀಕರಣ ಇರ್ತಕ್ಕಂಥ ಗೋಡನ್ಗಳ ನಿರ್ಮಾಣ ಆಗಬೇಕು. ಅದಕ್ಕೆ ಬಡ್ಜೆಟಲ್ಲಿ ಹಣ ಇಲ್ಲ. ಸೊ ಇದನ್ನೆಲ್ಲ ಗಮನಿಸೋದಾದರೆ ಕೇವಲ ರೈತರ ಬಗ್ಗೆ ಮೊಸಳೆ ಕಣ್ಣೀರು ಹಾಕ್ತಾರೆ ಹೊರತು, ರೈತರ ಬಗ್ಗೆ ಏನು ಅವ್ರಿಗೆ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ಈ ದೇಶದ ರೈತರ ಸಮಸ್ಯೆಗಳನ್ನಾಗಲಿ, ಈ ದೇಶದ ಯುವಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಯೋಜನೆಗಳನ್ನಾಗಲಿ ಈ ಸರ್ಕಾರ ರೂಪಿಸ್ತಾ ಇಲ್ಲ. ಇನ್ನು ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಥ ಸಾಮಾಜಿಕ ಏನು ಏಳಿಗೆಗೆ ಸಂಬಂಧಪಟ್ಟಂತೆ ಕಾರ್ಮಿಕ ಇಲಾಖೆಗೆ ಈ ಬಾರಿ ಕಳೆದ ಬಜೆಟ್ಗಿಂತ 128 ಕೋಟಿ ಹಣವನ್ನು ಕಡಿಮೆ ಮಾಡಿದೆ. ಈ ದೇಶ ಇವತ್ತು ಅತಿ ಹೆಚ್ಚು ಕಾರ್ಮಿಕರನ್ನು ಒಳಗೊಂಡಂಥ ದೇಶ ಇದು. ಕಾರ್ಮಿಕರ ಯೋಜನೆಗಳಿಗೆ ಹಣ ಕಡಿತ ಮಾಡ್ತಾ ಇದ್ದೀರಿ ಅಂತಂದರೆ ನೀವು ಬಡವರ ವಿರುದ್ಧ ಇದ್ದೀರಿ, ಕಾರ್ಮಿಕರ ವಿರುದ್ಧ ಇದ್ದೀರಿ ಅಂತ. ಇನ್ನು ಒಂದು ದೇಶ ನಿಜವಾಗ್ಲೂ ಅಭಿವೃದ್ಧಿ ಆಗಬೇಕು, ಈ ದೇಶದ ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕಂತಂದರೆ ಅವರು ಅತಿ ಹೆಚ್ಚು ವ್ಯಯ ಮಾಡ್ತಾ ಇರೋದು ಎಲ್ಲಿ ಅಂತ. ನನ್ನ ಪ್ರಕಾರ ಅಗತ್ಯ ವಸ್ತುಗಳ ಬೆಲೆ, ಅದರಲ್ಲೂ ಪೆಟ್ರೋಲು, ಡೀಸೆಲ್ಲು ಮತ್ತು ಅಡಿಗೆ ಅನಿಲ ಏನಿದೆ, ಇದು ಭಾರತದಲ್ಲಿ ದುಬಾರಿನೇ ಇದೆ. ಸೊ ಎಲ್ಲಿವರೆಗೆ ಪೆಟ್ರೋಲು, ಡೀಸೆಲ್ಲು, ಅಡುಗೆ ಅನಿಲ, ಜನ ಸಾಮಾನ್ಯರು ಬಳಸ್ತಕ್ಕಂಥ ವಸ್ತುಗಳ ಬೆಲೆ ಇಳಿಯೋದಿಲ್ವೋ ಅಲ್ಲಿವರೆಗೆ ಈ ದೇಶದ ಬಡವ್ರಿಗಾಗಲಿ ಮಧ್ಯಮ ವರ್ಗದವ್ರಿಗಾಗಲಿ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ಸೊ ಹಾಗಾಗಿ ಈ ಬಜೆಟ್ ರೈತ ವಿರೋಧಿಯಾಗಿದೆ, ಬಡವರ ವಿರೋಧಿಯಾಗಿದೆ, SC ST OBCಗಳ ವಿರೋಧಿಯಾಗಿದೆ, ಸಂಪೂರ್ಣವಾಗಿ ಮಾನವ ಕಲ್ಯಾಣಕ್ಕೆ ವಿರುದ್ಧವಾದಂಥ, ಮಾನವ ಕಲ್ಯಾಣನ ಏನು ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಬಜೆಟ್ ಇದು. ಅದ್ರ ಜೊತೆಗೆ ಭಾಳ ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದೇನಂತಂದರೆ, ಈ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಆಗಿದೆಯಾ ಅಂದರೆ ಇಲ್ಲ. 22 ಕೋಟಿ ಜನಕ್ಕೆ, ಈಗ 24 ಕೋಟಿ ಜನಕ್ಕೆ ಉದ್ಯೋಗ ಸಿಗಬೇಕಾಗಿತ್ತು 2014ರಿಂದ 2026ರವರೆಗೆ. ಸಿಕ್ಕಿದೆಯಾ? ಇಲ್ಲ. ಇನ್ನು ಬಹಳ ಮುಖ್ಯವಾಗಿ 100 ಸ್ಮಾರ್ಟ್ ಸಿಟೀಸ್ ಅವ್ರು ಘೋಷಣೆ ಮಾಡಿದ್ದು, ಈ ದೇಶದಲ್ಲಿ 100 ಸ್ಮಾರ್ಟ್ ಸಿಟಿಗಳನ್ನ ನಿರ್ಮಾಣ ಮಾಡಿಬಿಡ್ತೀನಿ ಅಂತ. ಎಂಥ ದುರಂತ ಅಂತಂದರೆ ಈ ಬಜೆಟ್ನಲ್ಲಿ ಸ್ಮಾರ್ಟ್ ಸಿಟಿಗೆ ಹಣನೇ ಇಲ್ಲ. ಹೆಂಗಿದ್ರೆ ಸ್ಮಾರ್ಟ್ ಸಿಟಿ ಆಗೋಗಿದೆಯಾ? ನಿರ್ಮಾಣ ಆಯಿತಾ? ಇಲ್ಲ. ಮತ್ತು 2022ರಷ್ಟರೊಳಗೆ ಈ ದೇಶದಲ್ಲಿ ವಸತಿ ರಹಿತರಿಗೆ, ಅಂದರೆ ಯಾರಿಗೆ ಮನೆ ಇಲ್ವೋ ಅವ್ರಿಗೆ ಸಂಪೂರ್ಣವಾಗಿ 2027ರಷ್ಟರೊಳಗೆ ಮನೆಯನ್ನು ನಾನು ದೊರಕಿಸ್ಕೊಡ್ತೀನಿ. ನರೇಂದ್ರ ಮೋದಿ ಘೋಷಣೆ ಏನು? ಪಕ್ಕಾ ಮನೆ, ಆ ಮನೆಗೆ ನೀರು, ನೀರು ಜೊತೆಗೆ ಗ್ಯಾಸ್ ಪೈಪ್ಲೈನ್ ಸಂಪರ್ಕ ಅಂತ ಹೇಳಿದ್ರು. ನೀವು ನೀರು, ಗ್ಯಾಸ್ ಲೈನು ಸಂಪರ್ಕ ಕೊಡೋದು ಅಲ್ಲಿರಲಿ, ಮನೆ ನಿರ್ಮಾಣ ಮಾಡಲಿಕ್ಕೆ ಬಡವರಿಗೆ ಈ ಬಜೆಟ್ನಲ್ಲಿ ಹಣನೇ ಕೊಟ್ಟಿಲ್ಲ. ಸೊ ಹಂಗಿದ್ರೆ ಘೋಷಣೆಗಳೆಲ್ಲ ಬರೀ ಪೊಳ್ಳು ಘೋಷಣೆಗಳೇ, ಈ ಬಜೆಟು ಹಾಗೇನೆ. ಸೊ ಇನ್ನು ಬೇಟಿ ಬಡಾವ್ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ ಒಂದು ಘೋಷಣೆ ಮಾಡಿದರು. ಈ ಬಜೆಟಲ್ಲಿ ಅದಕ್ಕೆ ಹಣ ಕೊಟ್ಟಿಲ್ಲ. ಅದು ಅಂದರೆ ಬೇಟಿ ಎಲ್ಲರೂ ಹೆಣ್ಮಕ್ಳೆಲ್ಲ ವಿದ್ಯಾವಂತರಾಗ್ಬಿಟ್ರಾ, ಎಲ್ಲರೂ ರಕ್ಷಣೆ ಆಗ್ಬಿಡ್ತಾ? ಇಲ್ಲ. ಇನ್ನು ಭಾಳ ಮುಖ್ಯವಾಗಿ ಸ್ವಚ್ಛ ಭಾರತ್ ಅಭಿಯಾನ ಭಾಳ ದೊಡ್ಡ ಹೆಸರಿನಲ್ಲಿ ಬಂದಂಥದ್ದು. ಈ ಬಜೆಟಲ್ಲಿ ಸ್ವಚ್ಛ ಭಾರತ್ ಅಭಿಯಾನಿಗೆ ಹಣ ಕೊಟ್ಟಿಲ್ಲ. ಇನ್ನು ಪ್ರತಿ ಮನೆಗೂ ಜಲ ತಲುಪಬೇಕು ಅಂತೇಳಿ ಜಲಜೀವನ್ ಮಿಷನ್ ಅಂತೇಳಿ ಆರಂಭ ಮಾಡಿದರು. ಅಪಾರ ಭ್ರಷ್ಟಾಚಾರ ನಡೆದಿದೆ ಇದರಲ್ಲಿ. ಆ ಜಲಜೀವನ್ ಮಿಷನ್ಗೆ 65ರಿಂದ 70 ಸಾವಿರ ಕೋಟಿಯಷ್ಟು ಬಜೆಟ್ನಲ್ಲಿ ಹಣ ಕೊಡ್ತಾ ಇದ್ದವರು ಈ ಬಜೆಟಲ್ಲಿ ಕೇವಲ 17,000 ಕೋಟಿಗೆ ಇಳಿಸಿದ್ದಾರೆ. ಅಂದರೆ ಜಲಜೀವನ್ ಮಿಷನ್ ಕೂಡ ಫೇಲ್ಯೂರ್ ಘೋಷಣೆ. ಹಾಗೆಯೇ ನೋಡಿ, ಲಾಸ್ಟ್ ಬಜೆಟಲ್ಲಿ ಎಲ್ಲ ITI ಕಾಲೇಜ್ಗಳಿಗೆ ಅಟಲ್ ಟಿಂಕರಿಂಗ್ ಲ್ಯಾಬ್ ಮಾಡ್ತೀವಿ ಅಂತ ಹೇಳಿದ್ರು ITI ಕಾಲೇಜ್ಗಳಿಗೆ. ಈ ಬಜೆಟಲ್ಲಿ ಅಟಲ್ ಟಿಂಕರಿಂಗು ಇಲ್ಲ, ಅಟಲ್ ಬಿಹಾರಿ ವಾಜಪೇಯಿನೂ ಇಲ್ಲ, ನೆನಪೇ ಇಲ್ಲ. ಆ ಯೋಜನೆಗೆ ಹಣನೂ ಇಲ್ಲ, ಆ ಯೋಜನೆಯ ಪ್ರಸ್ತಾಪನೂ ಇಲ್ಲ. ಸೊ ಹಂಗಿದ್ದ ಮೇಲೆ ನೀವು ಯಾವ ಆಧಾರದ ಮೇಲೆ ನಾವು ವಿಕಸಿತ ಭಾರತ ಅಂತ ಹೇಳ್ತಾ ಇದ್ರಿ? ಹಿಂದುಳಿದ ಜಾತಿಗಳು, ಬಡವರು, ರೈತರಿಗೆ, ಕಾರ್ಮಿಕರಿಗೆ, ಯುವಜನರಿಗೆ ವಿರುದ್ಧವಾದಂತಹ ಕೇವಲ ಕಾರ್ಪೊರೇಟ್ ವಲಯಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೋಡಿ 12 ಲಕ್ಷ ಕೋಟಿ ರೂಪಾಯಿಯಷ್ಟು ಹಣ ನಾವು ಅಭಿವೃದ್ಧಿಗೆ ಬಳಸ್ತಾ ಇದ್ದೀವಿ ಅಂತಾರೆ. ಆ 12 ಲಕ್ಷ ಕೋಟಿ ಹಣದ ಲಾಭ ಕೇವಲ 1% ಇರ್ತಕ್ಕಂಥ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ತಲುಪ್ತಕ್ಕಂಥ ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಇನ್ನು ಕೃಷಿ ವಲಯದಲ್ಲಿ ರೈತರಿಗೆ ಅಗತ್ಯವಾದಂಥ ಯೋಜನೆಗಳನ್ನು ಕೈಗೊಳ್ಳೋದು ಬದಲು ಆ ರೈತರಿಗೆ ವಿರುದ್ಧವಾಗಿ ಕೃಷಿ ವಲಯದಲ್ಲಿ ಕಾರ್ಪೊರೇಟ್ ವಲಯಕ್ಕೆ ಮತ್ತು ಕಾರ್ಪೊರೇಟ್ ವಲಯದಲ್ಲಿ ಇರ್ತಕ್ಕಂಥ ವಿಮಾ ಯೋಜನೆಗಳ ಮೂಲಕ ಅವ್ರಿಗೆ ಏನು ಲಾಭ ಆಗ್ತಕ್ಕಂಥ ಯೋಜನೆಗಳನ್ನು ಈ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನೀವು 53,47,000 ಕೋಟಿ ಬಜೆಟಲ್ಲಿ ನಿಜವಾಗ್ಲೂ ಬಡವರ ಪಾಲೆಷ್ಟು, ರೈತರ ಪಾಲೆಷ್ಟು, ಹಿಂದುಳಿದ ಜಾತಿಗಳು, SC STಗಳು, ಧಾರ್ಮಿಕ ಅಲ್ಪಸಂಖ್ಯಾತರ ಪಾಲೆಷ್ಟು ಅಂತಂದರೆ ಅದಕ್ಕೆ ಉತ್ತರ ಕೊಡೋಕ್ಕಾಗಿಲ್ಲ ಅವರು. ನಿನ್ನೆ ಒಂದು ನಿರ್ಮಲಾ ಸೀತಾರಾಮನ್ ಅವರು ಒಂದು ಯಾವುದೋ ಮಾಧ್ಯಮದ ಸಂದರ್ಶನ ಮಾಡೋಕ್ಕೆ ಕೇಳಿದಾಗ ಮಾಡ್ತಾ ಇದ್ದಾರೆ, ಅದು ನೇರವಾಗಿ ಒಂದು ಪ್ರಶ್ನೆ ಕೇಳಿದ್ದಾರೆ, ಮಧ್ಯಮ ವರ್ಗಕ್ಕೆ ಈ ಬಜೆಟ್ನ ಕೊಡುಗೆ ಏನು ಅಂತಂದರೆ ನಿರ್ಮಲಾ ಸೀತಾರಾಮನ್ ಉತ್ತರ ಕೊಡೋಕ್ಕೆ ಆಗಿಲ್ಲ. ಯಾಕೆಂದರೆ ಕೊಟ್ಟಿದ್ರೆ ತಾನೆ. ಸೊ ಹಾಗಾಗಿ ಈ ಬಜೆಟ್ ರೈತ ವಿರೋಧಿಯಾಗಿದೆ, ಕಾರ್ಮಿಕರ ವಿರೋಧಿಯಾಗಿದೆ, SC ST OBC ಮತ್ತು ಹಿಂದುಳಿದ ಜಾತಿಗಳೇನಿದ್ದಾರೆ ಅವರ ವಿರೋಧಿಯಾಗಿದೆ. ಮತ್ತು ಆರೋಗ್ಯ ಮತ್ತು ಶಿಕ್ಷಣ ವ್ಯವಸ್ಥೆ ಹಾಗೂ ಉದ್ಯೋಗ ಸೃಷ್ಟಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಬಜೆಟ್ ಇದು. ಇದು ಕಾರ್ಪೊರೇಟ್ ಕುಳಗಳಿಗೆ, ಉದ್ಯಮಿಗಳಿಗೆ ಅಗಾಧವಾದಂಥ ಲಾಭ ಮಾಡಿಕೊಡ್ತಕ್ಕಂಥ ಬಜೆಟ್ ಆಗಿದೆ ಅಂತ ಹೇಳ್ಬೋದೇ ಹೊರತು ಇದು ಖಂಡಿತವಾಗ್ಲೂ ವಿಕಸಿತ ಭಾರತದ ಬಜೆಟ್ ಅನ್ನೋದಕ್ಕಿಂತ ಯುವಜನರನ್ನು, ರೈತರನ್ನು, ಕಾರ್ಮಿಕರನ್ನು, ಅವರ ಬದುಕನ್ನು ಏನು ಮತ್ತಷ್ಟು ಹಿನ್ನಡೆಗೆ ತಳ್ಳತಕ್ಕಂಥ ಒಂದು ಬಜೆಟ್ ಅಂತ ಹೇಳಲಿಕ್ಕೆ ಬಹುಜನ್ ಸಮಾಜ ಪಾರ್ಟಿ ಬಯಸುತ್ತೆ.